Guys, good morning, welcome back my new vlog. ಇದು ಕಂಟಿನ್ಯೂ ಲಾಗ್.
ಹೇಳಿ ಹೇಳಿ ಹೇಳಿ, ವಿಡಿಯೋ ಮಾಡ್ತೇನೆ ಅಂತ. ಹಾ.
ಎತ್ತಿ ಆ ಥರ ಮಾಡೋರೆ ಅಂತ. ಒನಕೆ ಓಬವ್ವ ಚೋಳರ ಕಾಲದ್ದು, ಚೋಳರು. ಹಾ.
ಅವಳ ಕೋಟೆಯ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ.
ಏಳ ಸುತ್ತಿನ ಕೋಟೆ.
ಜಾಸ್ತಿ ಆದ್ರೆ ಗೋಪಾಲಕೃಷ್ಣ ದೇವಾಲಯ.
ರಂಗವಾಗಿ ನಾಲ್ಕು ಬಲ್. ಹಾ, ಹೋಗುವ ನಾವು. ನೋಡಿ ಅಲ್ಲಿ ಟಾಪ್ ಟಾಪ್ ಪೀಕ್ ಪೀಕಲ್ಲಿದೆ, ಅಲ್ಲೊಂದುಂಟು. ಯಪ್ಪ, ಆದಷ್ಟು ಹೋಗುವ ಆಯ್ತಾ ಇವತ್ತು. ಆಗ್ಲಿಕ್ಕಿಲ್ಲ ಎಷ್ಟು ಹತ್ತಲಿಕ್ಕೆ. ಎಷ್ಟು ಉಂಟು ಅಲ್ಲಿ ಸಹ ಉಂಟು ಯಮ್ಮ.
ಅದೇ ಜಾ
ಆಸಮ್. ಇಷ್ಟು ಇದರಲ್ಲಿ ಹೋದ ನಂಗೆ ಖುಷಿ ಇದೆ ಒಂದೇ ಮಂತ್ರಾಲಯ ಸೂಪರ್ ಆಗಿದೆ.
ಹ್ಮ್ ಹ್ಮ್
ನೆಕ್ಸ್ಟ್ ಇದು ನನಗೆ ತುಂಬ ಖುಷಿ ಆದದ್ದು. ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರಿಗೂ ಸುಸ್ತಾಗಿದೆ. ಅಯ್ಯೋ ದೇವ,
ಸುಸ್ತಾಗದ.
ಅಮ್ಮ ದೇವ. ಸತ್ಯ ನಂಗೆ ಒಂಥರ ಹಾರರ್ ಮೂವಿ ಒಳಗಡೆ ಹೋದಾಗ ಆಗ್ತದೆ ಬಂಗಡಿ ಒಳಗೆ ಅಲ್ವಾ? ಇಬ್ಬು ನೋಡಿದು ಕರಂಡಿಯ ಗುಹೆ ಇಷ್ಟು ಚಂದದ್ದು.
ಗುಹೆ ಎಲ್ಲ ಗುಹೆ ಸೈನಿಕರು ಬರೋದು. ಹಾ,
ಅಲ್ಲಿ ಅಲ್ಲೊಂದು ಚಿಂಪಾಂಜಿ.
ಆವ ದಾಯನ ಪೂಜಾರಿ ಪಣ ಮಗ
ಇಲ್ಲ, ಚಿಂಪಾಂಜಿ ಅಂತ ನನ್ನ ಹೆಸರು. ಹ್ಮ್ ಹೌದು.
ಅಂದ.
ಇದೊಂದು ಕೋಟೆ ನೋಡಿ, ಇದೊಂದು ಕೋಟೆ.
ದಾಯನ ಅಮ್ಮ ಶ್ರೀನಿವಾಸ.
ಹ್ಮ್ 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 ನೋಡಿ, ಇದೆಷ್ಟಿದು ಬಾಗಿಲು?
ಇದು ಸಿಕ್ಸ್ತ್.
ಸಿಕ್ಸ್ತಾ? ಫಿಫ್ತ್ ಅಲ್ಲ, ಸಿಕ್ಸ್ ಸಿಕ್ಸ್ತ್ ಕರೆಕ್ಟ್ ಕರೆಕ್ಟ್. ಸತ್ತಿದ್ದು ಯಾರಿಲ್ಲಲ್ಲ ಎದುರಿಸಲಿಕ್ಕೆ ಇನ್ನು ನಂಬಲಿಕ್ಕೆ ಆಗುದಿಲ್ಲ ಇವರನ್ನು ಯಾರನ್ನು ಸಹ.
ಒನಕೆ ಒಬ್ಬ ಏನೋ ಹೇಳ್ತಾರ.
ದೇವಾ ಕಾಪಾಡಿಪ್ಪ.
ಜೈ ಶ್ರೀರಾಮ.
ಏ ದೇವಾ, ಬಿಲಿಭೂತ
ಓ, ಇದು ಜೈ ಶ್ರೀ
ದೇವರದು. ಜೈ ಶ್ರೀರಾಮ್.
ಹಾ, ಶ್ರೀರಾಮ್, ಇದು ಜೈ ಶ್ರೀರಾಮ.
ಆಂಜನೇಯ.
ಜೈ ಶ್ರೀರಾಮ್.
ಶ್ರೀರಾಮ್.
ಜೈ ಭಜರಂಗಿ.
ಎಂಚೆ ಕಲ್ಲು ಕಲ್ಲು
ಏ, ನಾವು ಅದು ವಿಡಿಯೋ ಮಾಡಿ
ನೋಡಿ, ಗೋಪಾಲಕೃಷ್ಣ ಟೆಂಪ ಟೆಂಪಲ್ ನೋಡಿ ಇಲ್ಲಿ.
ನೋಡವ.
ಈಗ ಬಂದ್ವಿ ಬಂದ್ವಿ. ಹಾ, ಹೋಗುವ, ಬರ್ತಾ ಇರ್ತಾರೆ, ಬನ್ನಿ ಹೋಗುವ. One two three four five six eight nine ten two. ನೋಡು ಬಾ ಕನ್ನಡಿಗ, ದುರ್ಗ ಸುಂದರ ಎಂತ ಕೋಟೆಯ ಅಪಾಯ.
ಹೋಗ್ಲಿಕ್ಕೆ ಮತ್ತೆ ಅವರಿಗಿಂತ ನಾವು ಹುಡುಗಿಯರ ತರ ಕಾಣಿಸ್ತಿದ್ಯಾ?
ಯಬ್ಬಾ ಊಸ್ ಯೂಸ್. ಎರಡು ಇದುಂಟು ಇಂಥದ್ದು ಕೋಟೆ ಥರದಲ್ಲಿ ರಾಗಿ ಮತ್ತು ಜೋಳ ಸ್ಟಾಕ್ ಮಾಡೋದಂತೆ ಅವರು ಹಾಗೆ ಹೇಳಿದರು. ಟೆಂಪಲ್ ನೋಡಿ, ಅರಮನೆ ಅಲ್ಪವೇ
ಆ ಅವು
ಅಲ್ಲಿದ್ದದಂತೆ ರಾಜರೆಲ್ಲ. ನೋಡಿ ಅಲ್ಲಿ ಕಾಣ್ತದೆ.
ನಟಪುರ ರಾಜರಾಗಿ ಪೋರ್ಚುಗೀಸರು. ಆ ನೀರು ರಾಜರ್ ಆ ಖಾಲಿ ರಾಜರ್ನ ಕಾಲ.
ಆ ಏಪ ಬ್ರಿಟಿಷರ್ನ ಕಾಲಡಿದ್ದನ ಇಂತೆಲ್ಲ
ಅಂಚ ನೋಡಿ ಏ ತಾಳ ಉಂಡೊಂದು ಗೊತ್ತಿಜ್ಜಿಯೇ,
ಅಂಚಿಗೆ ಪೋಪುನಿಗೆ
ಆತ ಇಲ್ಲುಂಡು ಆಲ ಏತುಂಡು ಗೊತ್ತಿಜ್ಜಿ ಈಗಲ.
ಅವಾಗ ಆಲಟೋಲ ಮಿನಿ ಬ್ರಿಟಿಷರ್ನ ಏಳು ಬಿತ್ತಿನ
ಉಪ್ಪುಲ
ಮಂತ
ಅಡಕ್ಕಣ ಹೊಸ ಕಲ್ಲಿಗ್ಲ
ಅಂದು. ಅಲ್ಲಿ ನೋಡಿ ಕೋಟೆ,
ಸಾಯ್ದ ಕಲ್ಲುಗಳ
ಇಂಚಿಂಚಿನ ಕಲ್ಲು ಇಂಚಿಂಚಿನ ಕಲ್ಲು ಕಲ್ಲಾಪುನೆ ಅಕಲ್ ಪೂರ ದುಂಬುದಾಕಲ್
ಕೋಟೆ ಆಂಜನೇಯ,
ಕಾಪುನ ಕೋಟೆ ಕಾಪುನ ಆಂಜನೇಯ ಒಂದು ಕಲ್ಪುಡಮ್ಮ ಆಂಜನೇಯನ ಹನುಮಾನ್ ಚಾಲೀಸ.
ಅಣ್ಣ
ಹನುಮಾನ್ ಚಾಲೀಸ್.
ಎಡ್ಡೆ ವಾ ಕಣ ವಾ ಮನ ಓವ್ಲೈ.
ಜೈ ಕಪಿಲ ತಿಹು ಲೋಕ ಉಜಾಗ. ಕೋಟೆ, ಇದೆರಡು ಕೋಟೆ ಹೀಗೆ. ಮತ್ತೆ ಅಲ್ಲಿ ನೋಡಿ, ಅಲ್ಲಿ ನೋಡಿ ಅದೇ
ಅಲ್ಪ ಸಂಕರೆ ಸುಬನ ಕೇಸರಿ
ಹ್ಮ್ ಚಪ್ಪಲ್ ಹಾಕಿ ಹೋಗುವ.
ಎಲ್ಲಿತದು?
ಏ, ನಿಂಬೆಹಣ್ಣಿಗೆ ಏನಾಗಲ್ಲ,
ಒಂಚೂರು ತಿನ್ಬೇಕು ಅಷ್ಟೇ.
ಅಲ್ಲಿ ಅದೇ ಪ್ಲೇಸಲ್ಲಿ ಒಂದು ನೋಡಿ.
ನಿಂಬೆಹಣ್ಣಿಗೆ ಏನಾಗಲ್ಲ.
ಇಲ್ಲಿ ನೋಡಿ ಅಶ್ವಿನಿ, ಅಶ್ವಿನಿ ಅಶ್ವಿನಿ ಅಶ್ವಿನಿ.
ಹಾ.
ಅಲ್ಲೊಂದು ಕಟ್ಟೆ ಉಂಟು ನೋಡಿ. ಬನ್ನಿ ಆ ಟೆಂಪಲಿಗೆ ಹೋಗುವ ಈಗ. ಹೀಗೆ ಹೋಗ್ಬೇಕು. ಅದಲ್ಲಿ ಫೈಟ್ ಮಾಡ್ತಾ ಉಂಟು.
ಅದು ಎಂತ ಜನ ಆಗ್ತದೆ ಮಾರ್ರೆ.
ಅದರೊಟ್ಟಿಗೆ ಈ ಡ್ರೆಸ್ ಕೂಡ. ಎಷ್ಟು ಟೆಂಪಲ್ ಉಂಟು ಇಲ್ಲಿ. ನಿನ್ನ ಶಾಲನು ಶಾಲ್.
ಅಟ್ಲೀಸ್ಟ್ ಅಲ್ಲಿ ಹೀಗೆ ಇದ್ದದಾದ್ರೂ ಹೋಗ್ಬೋದಿತ್ತು.
ಹೌದಪ್ಪ, ಎದಕ್ಕೋ ಶಾಲು ವೇಲ್ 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 ಅಕ್ಕ.
ಯಪ್ಪ, ಎಂತ ಗಾಳಿ ಹೀಗೆ ಕೂಡ ಇಲ್ಲಿ. ಆಸಮ್. ಅಲ್ಲಿ ಗಾಳಿ ಇಲ್ಲ ನೋಡಿ ಇಲ್ಲಿ. ಸೂಪರ್ ಉಂಟು. ದೇವಾ ಕಾಪಾಡಿಯಪ್ಪ. ಈಗ ಎರಡು ಜಸ್ಟ್ ಒಂದು
ಜಸ್ಟ್ ಹಾಗೆ ಇರೋದು.
ಎಂತ ವಿರೂಪಾಕ್ಷನ ಟೆಂಪಲ್ ಎಲ್ಲ ಎಡ್ಕು ಎಡ್ಕು.
ಬಿಡು.
ಹ್ಮ್ ಚೆಂದ ಉಂಟು. ಹ್ಮ್ ಗಾಳಿಗೆ ಇದನ್ನು ಹೆಟ್ಟಿ ಇಟ್ಟಿಗೆಯಲ್ಲಿ ಕಲ್ ಕಟ್ಟಿ ಸರಿ ಗೊತ್ತಾಗ್ತದೆ ನೋಡಿ. ಎಂತ ಗಾಳಿ ಅಂತ ಹೇಳಿದ್ರೆ ನಮ್ಮನೆ ತಗೊಂಡು ಹೋಗ್ತಾ ಉಂಟು, ಅಷ್ಟೊಳ ಗಾಳಿ ಬರ್ತಾ ಉಂಟು. ಅಯ್ಯೋ ನೋಡಿ, ಆ ಕಡೆ ಉಂಟು. ಹೋಗುವ ಆ ಟೆಂಪಲಿಗೆ ಹೋಗ್ಬೇಕು, ಶಿವಂದು ಅಲ್ಲಿ ಉಂಟು ಕೊಡಿ.
ಏನಾದ್ರು ಇದ್ರೆ ಕೊಡಿ.
ಎಂತೆಲ್ಲ ಕೊಡ್ಲಿಕ್ಕೆ ಆ ಕೈಗೆ ಸಿಕ್ಕಿದ್ರಲ್ಲ.
ಕೇಳ್ಬೇಕಾನೆ.
ಇಲ್ಲೆಲ್ಲ ಇಡುವ ವಿದ್ಯಾಪೀಠ.
ಈ ಮಂಟಪ ಯಾವುದೋ ಇದು.
ಬೇಡ ಹೋಗುದು, ಅಲ್ಲಿ ತುಂಬ ಜನ ಇದ್ದಾರೆ, ಹೋಗುವ. ಇದು ಉಂಟು ನೋಡ್ಲಿಕ್ಕೆ ಇದು.
ಕಾಲ ಚೋಳರು ಕಟ್ಟಿರೋದು.
ಹ್ಮ್
ಪೊಲೀಸು ಪೊಲೀಸು.
ನನ್ನ ಊಟ ತಿನ್ನಕ್ಕಿಲ್ಲ ಅಂತಾರೆ. ಅಲ್ಲೋ ಊಟ ತಿಂದಿದ್ರಲ್ಲ ಅಲ್ಲೇ ಹೋಗ್ಕೊಂಡೆ.
ನಾನು ಸ್ವಲ್ಪ ತಿಂದ್ರು ಹತ್ಬಿಡ್ತೀನಿ.
ಓ ಸಾರಿ.
ಎಷ್ಟು ತಳ್ಳದೆ ನೋಡು. ಅಲ್ವಾ?
ಎಂತುಂಟು ಒಳಗಡೆ?
ಬಾಡಿಗೆ ಕೊಡ್ತಾರ ಕೇಳ್ಬೇಕಾಯ್ತು.
ಹ್ಞೂ, ಕೊಡ್ತಾರಂತೆ, ನೂರೈವತ್ತು ರೂಪಾಯಿ ಅಂತೆ.
ತಿಂಗಳಿಗ?
ಎಂತಿಲ್ಲ ಒಳಗಡೆ.
ಎಂಥದಿಲ್ಲ, ಮಠ ಮನೆ ಕಣದು.
ಹಾಂ
ಭರಮಣ್ಣ ನಾಯಕ. ಅದೇ ಆ ಕಡೆ ಹೋಗಿ ಈ ಕಡೆ ಬರುತ್ತೆ.
ಬೇಗ.
ಎಂತ ಮಾಡ್ತಾವ್ರವ್ರು, ನಾವು ನೋಡ್ಕೊಂಡ್ ಬರೋದಾರ.
ಹೌದು.
ಅರಮನೆ ಸಂಗಿ ಎಂತ ಅರಮನೆ ಸಂಕೀರ್ಣ.
ಹಾಂ, ಅರಮನೆ ಸಂಕೀರ್ಣ. ಇದೆಂತ ಬರ್ತದ್ದು? ಅರಮನೆ ಅದೇ ಸೇಮ್ ಸೇಮ್ ಆ ಕಡೆಯಿಂದನಾ? ಎಲ್ಲ ಹೋಗಿದೆ ಹಾಳಾಗಿ, ಎಲ್ಲ ಹೋಗಿದೆ ಅಂತ ಅವತ್ತಿಂದಲ.
ಹಾಗೆ. ಹಲೋ,
ಮೇಲೆ ಬರ್ದಿದ್ದಾರೆ ಎಂತಂತ ಕಾಣುದಿಲ್ಲಲ್ಲ.
ಚಿತ್ರದುರ್ಗ ಕೋಟೆ ಒಳಗಿದ್ದೀವಿ.
ಇವರೆಲ್ಲ ಹೋದ್ರು.
ಏಳು ಸುತ್ತಿನ
ಚಪ್ಪಲ್ ನೋಡಿ ಇಲ್ಲಿ, ದೇವರ ದೇವಸ್ಥಾನದ ಒಳಗಡೆ ಚಪ್ಪಲ್ ಹಾಕಿ.
ಸಂಪಿಗೆ ಸಿದ್ಧ ಸಿದ್ದೇಶ್ವರ ದೇವಾಲಯ.
ಸಿದ್ದೇಶ್ವರ ಒಂದು ಡ್ರೆಸ್. ಇದು ಲಾಸ್ಟ್ ಟೆಂಪಲ್, ಲಾಸ್ಟ್ ಟೆಂಪಲ್ ಇದು ಯಾವುದಂತ ಹೇಳಿದ್ರೆ ನೋಡಿ, ಏಕನಾಥೇಶ್ವರ ಟೆಂಪಲ್. ಹಾ, ಚಪ್ಪಲಿ ಇಟ್ಟು ಹೋಗುವ. ಹ್ಮ್ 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 ಟೆಂಪಲ್ ಇಲ್ಲಿ ಹೋಗುವ ಹೋಗುವ ಟೆಂಪಲ್ಗೆ ಹೋಗುವ. ಹ್ಮ್
ಚಿತ್ರದುರ್ಗ ಕೋಟೆ ಮಾತ್ರ ಆಸಮ್ ಪ್ಲೇಸ್. ನನಗೆ ಇನ್ನೊಂದು ಸಲ ವಿಸಿಟ್ ಮಾಡಬೇಕು ಅಂತ ಆಸೆ ಉಂಟು, ಇನ್ನೊಂದ್ಸಲ ವಿಸಿಟ್ ಮಾಡಬೇಕು. ಫುಲ್ ಕವರ್ ಆಗಲಿಲ್ಲ ನೋಡಲಿಕ್ಕೆ, ಅಷ್ಟು ಟೈಮ್ ಇರಲಿಲ್ಲ. ಹಾಗೆ ಹನ್ನೆರಡು ಗಂಟೆ ಆಗುವಾಗ ನಾವು ಕೆಳಗಡೆ ಇಳಿದು ಬಂದ್ವಿ. ಮತ್ತು ನಾವು ಸೀದಾ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಾವು ಸೀದಾ ಅಲ್ಲಿಂದ ಗವಿ ರಂಗನಾಥ ಸ್ವಾಮಿ ಟೆಂಪಲಿಗೆ ಹೋದ್ವಿ.
ಆಯ್ತೆ.
ಮಗ ಬ್ಯಾಕ್ ಬಂದ್ಬಿಟ್ಟು.
ಸುಮಾರು ಸಾವಿರ ಸ್ವಲ್ಪ
ಯಾಕೆ?
ಅಲ್ಲಿ
ಹೆಂಗೆ?
ಬೆಟ್ಟ ಹಾಕಿ ಒಂದು ಅವ್ರಿಗೆ.
ಒಂದೇಲ್ಲ.
ಯಾರು?
ಅನ್ನು ಚಿನ್ನು ಚಿನ್ನು, ಏ ಚಿನ್ನು, ಬಾ.
ಅಲ್ಲಿಗೆ ಹೋಗ್ಬೇಕು.
ಊಟ ಮಾಡ್ಬಿಟ್ಟು
ಬೆಟ್ಟಕ್ಕೆ ಬೆಟ್ಟಕ್ಕೆ.
ಬಾಕ ತೆಗ್ದಿಲ್ಲ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಕುಂಕುಮ
ರಥ ಗೊತ್ತಪ್ಪ.
ಅಲ್ಪ ಮಿತ್ತುಂಡು.
ಅಬ್ಬ.
ಚಿತ್ರದುರ್ಗ ಕೋಟೆಯ ಕ್ಲಿಯರ್ ಉಂಟು ಒಳಗಿನ.
ಹಾ, ನಾ ಹೇಳಿ.
ಗೋವಿಂದ ಕಲಿತಕ್ಕೆ ಗೋವಿಂದ
ಗೋವಿಂದ ಬಲರಾಮನುಜ ಗೋವಿಂದ, ವಾಮನ ಮೃಗರಾಮ ಗೋವಿಂದ,
ವಾಮನ ಮೃಗ ರಾಮ ಗೋವಿಂದ ನರಸಿಂಹ ಗೋವಿಂದ ಮಧುಸೂದನ ಹರಿ ಗೋವಿಂದ ಮತ್ಸ್ಯಕರ್ಮ ಗೋವಿಂದ
ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಪಾಂಡವಪ್ರಿಯ ಶ್ರೀ ಗೋವಿಂದ, ಮಕ್ಷಿ
ಹರಿ ಗೋವಿಂದ ಪಾಂಡವ ಪ್ರಿಯ ಶ್ರೀ ಗೋವಿಂದ ಪಕ್ಷಿವಾಹನ ಗೋವಿಂದ ದಶರಥ
ದಶಮುಖವರ್ಧನ ಗೋವಿಂದ, ದಶನಂದನ ಗೋವಿಂದ,
ದಶರಥ ನಂದನ ಗೋವಿಂದ ಗೋವರ್ಧನೋದರ ಗೋವಿಂದ ಮಹಾಮೂರ್ತಿ ಗೋವಿಂದ
ಗೋವಿಂದ
ವಜ್ರ ಮುಕುಟಧರ ಗೋವಿಂದ
ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ,
ಹರಿ ಗೋವಿಂದ ಕಷ್ಟ ನಿವಾರಣ
ಗೋವಿಂದ ಶಿಷ್ಟ ಪರಿಪಾಲನ ಗೋವಿಂದ.
ಅಲ್ಲಿಂದ ನಾವು ಸೀದಾ ಊಟ ಮಾಡಿ ಇನ್ನೊಂದು ಟೆಂಪಲಿಗೆ ಹೋದ್ವಿ. ಇದು ನಮ್ಮದು ಲಾಸ್ಟ್ ಟೆಂಪಲ್.
ಮುಂದ್ ಬರ್ಲಕ್ಕೆ
ಹಾ, ಅಲ್ಲಿ ಗಂಟ ಹತ್ತಬೇಕು, ಸುಮಾರು ದೂರ ಐತೆ.
ಹತ್ಬೇಕು ಸುಮಾರು ದೂರ. ಈಗ ಆಗೋದಿಲ್ಲ.
ಚಂದ ಉಂಟಲ್ಲ?
ಇವತ್ತು ತಳಿಕೊಳ್ಳೋಣ, ಇವತ್ತು ತಳಿಕೋಬೇಕಲ್ಲಿ.
ಅದನ್ನೇ ಹೇಳಿದ್ದು ಅವರು. ಅಲ್ಲಿಗಲ್ಲಿ
ಅಲ್ಲ, ಇವತ್ತು ತಳಿಕೋಬೇಕಲ್ಲಿ ಮಟ್ಟಲ್ಲಿ.
ಆ ದೇವಸ್ಥಾನದ ಕೆರೆಯ ಪಕ್ಕದಲ್ಲಿ ಪೌರಾಣಿಕ ಕಥೆಗಳ ಸ್ಟ್ಯಾಚುಗಳನ್ನು ಇಟ್ಟಿದ್ರು. ಹಾಗೆ ಅದನ್ನೆಲ್ಲ ನೋಡಿ ಬಂದ್ವಿ.
ಅದರಲ್ಲಿ
ಇದು
ವಿಷ್ಣುನ ಕಥೆ, ವಿಷ್ಣುನ ಕಥೆ ಎಂತ ಗೊತ್ತುಂಟಾ? ವಿಷ್ಣುವೇ ಒಬ್ಬನೇ ಅಯ ಕಡೆ ಕಟ್ಟಿ ಅಯ ಸೃಷ್ಟಿ ಸೃಷ್ಟಿ ಕರ್ತ ಕಯ ಕಟ್ಟೆ
ತಾಯಿ
ಅವ್ರು
ವಿಷ್ಣುವನ್ನು
ಎಂಚಿನ ವರ
ಬೇಗ ತಥಾಸ್ತು.
ಬೇಗ ತಥಾಸ್ತು.
ಬೆಂಡಾಗಿ ತಮ್ಮ ಆಶಯದ ಪರಿಹಾರಕ್ಕಾಗಿ ಬಂದು ನಿರ್ಜನ ಪ್ರದೇಶದಲ್ಲಿ ವಿಶ್ರಮಿಸುತ್ತಾರೆ.
ಲಕ್ಷ್ಮಿ ಹುಡುಕೊಂಡ್ ಬಂದಿರೋದು.
ಹಾಲಭಿಷೇಕ
ಯಾವಾಗ ಬೇಕಾದಾಗ ಹಾಲು ಇರೋದಿಲ್ಲ ಗಂಟಲಲ್ಲಿ ನೀರು ಕೊಂಡು ಬರುವಾಗ ಹಾಲು
ಅಂತಂದ್ರೆ ಇದು ಮತ್ತೊಂದು
ಇದು
ಹಾಲು ಯಾರು ಅಂತ ಬರುವಾಗ ದನ ಸಾಕುವ.
ಹಾಲು ಯಾರು
ಚಿತ್ರಗಳು ಚೆನ್ನಾಗವೆ ಅಲ್ವಾ?
ಚೆನ್ನಾಗಿದೆ.
ಅಲ್ಲ.
ಸೀತಾದೇವಿ.
ಭೂಮಿಯಿಂದ ಬಂದು ಭೂಮಿಗೆ ಭೂಮಿಗೆ ಭೂಮಿನೇ ಭೂಮಿಯಿಂದ ಕರೆದು ನನ್ನನ್ನು ಕರೆದು ಅದಕ್ಕೆ ಭೂಮಿಯಿಂದ.
ಮತ್ತೆ ಅದನ್ನು ಸಾಯಿಸಿ.
ಕಾರ್ಯದಲ್ಲಿ ತೊಡಗಿರುತ್ತಾನೆ. ಆ ಸಂದರ್ಭದಲ್ಲಿ ಅವನ ಕೈಯಲ್ಲಿ ಭೂಮಿಯಲ್ಲಿ ಒಂದು ಮಗು ಸಿಗುತ್ತೆ. ಆ ಮಗುವಿಗೆ ಪದ್ಮಾವತಿ ಎಂದು ನಾಮಕರಣ ಮಾಡಿ ತನ್ನ ಮಗಳಂತೆ ಬೆಳೆಸುತ್ತಾನೆ.
ಇದು ನಮ್ಮ
ರೋಧಿಸುತ್ತಿದ್ದಾಗ ಒಂದು ಮರಿ ಆನೆ ಅವಳನ್ನು ಅಟ್ಟಿಸಿಕೊಂಡು ಬರುತ್ತೆ. ಆಗ ಅವಳು ಓಡುತ್ತಿರುವುದನ್ನು ಕಂಡು ಶ್ರೀನಿವಾಸ ಅವಳನ್ನು ಆನೆಯಿಂದ ರಕ್ಷಿಸುತ್ತಾರೆ.
ತಿರುಪತಿ ತಿರುಪತಿ ಹೋದಾಗ ಇಲ್ಲೊಂದು ಪದ್ಮಾವತಿ ಗುಡಿ ಐತಿ, ಕಂಪಲ್ಸರಿ ಹೋಗಿ ಬರ್ಬೇಕು ಅಲ್ಲಿ.
ಹ್ಮ್ ಹಾ ಹಾ ಅಲ್ಲಿ ಹೋಗ್ಬೇಕು.
ಎಲ್ಲಿ?
ಹೋಗಿದ್ದು ತಿರುಪತಿಗೆ ಹೋಗಿದ್ದು ಟೆಂಪಲ್ ಇದೆ ಫಸ್ಟ್, ಅದಕ್ಕೆ ಹೋಗಿ ಆಮೇಲೆ ಅದಕ್ಕೆ ಹೋಗಿದ್ದು ನಾವು.
ತಿರುಪತಿಯಲ್ಲಿ ಒಂದು ಪದ್ಮಾವತಿ ಟೆಂಪಲ್ ಇದೆ. ತಿರುಪತಿಗೆ ಹೋದ್ರೆ ಕಂಪಲ್ಸರಿ ಹೋಗ್ಲೇಬೇಕು, ಕಂಪಲ್ಸರಿ ಹೋಗ್ಲೇಬೇಕು.
ಫಸ್ಟ್ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ನಾವು ತಿರುಪತಿಗೆ ಹೋಗಿದ್ದು, ದೊಡ್ಡ ತಿರುಪತಿಗೆ ಮೇಲಿಗೆ.
ಅಲ್ಲಿ ಆದ್ಮೇಲೆ ಕೊಲ್ಲಾಪುರ ಲಕ್ಷ್ಮೀ ಟೆಂಪಲ್ ಒಂದಿದೆ ಕೊಲ್ಲಾಪುರ ಮಹಾಲಕ್ಷ್ಮಿ, ಅಲ್ಲಿ ಅಲ್ಲಿ ಕಂಪಲ್ಸರಿ ಹೋಗ್ಬೇಕು ಕೊಲ್ಲಾಪುರಕ್ಕೆ.
ಅಲ್ಲಿ ಹೋಗಿದ್ದು ನಾವು ದೊಡ್ಡ ತಿರುಪತಿಗೆ. ಇದು ದ್ವಾರದಲ್ಲಿ ಶ್ರೀನಿವಾಸ ಒಂದು ಮದುವೆ ವ್ಯವಸ್ಥೆ ಮಾಡಿಕೊಳ್ಳುತ್ತಾನೆ. ಇದು ಅವತಾರಗಳು ವಿಷ್ಣು
ಹ್ಮ್
ಹತ್ತು ಅವತಾರ.
ಓದಿವಿ ಆಮೇಲೆ ಮನೇಲಿ ಇಲ್ಲಿ ಓದಕ್ಕಾಗಲ್ಲ.
ಹತ್ತು ರೂಪಾಯಿ ನಾವು
ಬಂದಿರ್ತಾನೆ.
ಇದು ಬಂದು ನೋಡಿ ಅಲ್ಲಿ ಕೊಡ್ತಾರೆ.
ಕಲಿ ಇವು ಇನ್ನೂ ಜೀವಂತ ಇದ್ದಾರೆ. ಕಲಿ ಒಂದು ಏಳು ಜನ ಇನ್ನೂ ಇನ್ನೂ ಜೀವಂತ ಇದ್ದಾರೆ. ಈ ಕಲಿಯುಗದ ಸಿಸ್ಟಮ್ ಇನ್ನೂ ಜೀವಂತ ಇದ್ದಾರೆ. ಈ ಏಳು ಜನ, ಏಳು ಜನ ಕಲಿ ಕಲ್ಕಿ ಏನೇನೋ ಇದಾರ.
ಯಾರು ಯಾರು ಹೇಳ್ತಾರೆ?
ಅವರಿಗೆ ಆ ಟೈಮಿಗೆ ಯುದ್ಧಕ್ಕೆ ಬರ್ತಾರೆ ಅವ್ರು.
ಯುದ್ಧಕ್ಕ?
ಹ್ಮ್ ಶಾಸ್ತ್ರದಲ್ಲಿದೆ ಅದು.
ಯಾವ ಯುದ್ಧಕ್ಕೆ?
ನಾಶ ಆಗಿ ನಾಶ ಆಗಿ
ಯಾವ ಯುದ್ಧಕ್ಕೆ ಅಂತ?
ಯುದ್ಧ ಅಂದ್ರೆ ನಾಶ.
ಅದು ಬೇಡ.
ಪಾಂಚಜನ್ಯ ಕಾಮಧೇನು
ಇರ್ಲಿ ಅದು.
ಫಸ್ಟ್ ಬರೋದು ಇದು ಐರಾವತ, ಹಿಂಗೆ ಬರೋದು. ಹಾ, ನನಗೂ ಗೊತ್ತಿಲ್ಲ, ಇಲ್ಲ ಹಾಕಿದ್ದಾರೆ. ಹ್ಞೂ, ರಾಕ್ಷಸರಿಗೆ ಮೂರೇ. ಅಲ್ಲ, ರಾಕ್ಷಸರು ಮಾತ್ರ ಮೂರೇ, ಇನ್ ಬಾಕಿವೆಲ್ಲ ದೇವರುಗ.
ಮೂರು ಜನ
ಅದೇ ರಾಕ್ಷಸರು ಮಾತ್ರ ಮೂರು.
ಕುಬೇರ, ಶ್ರೀನಿವಾಸ, ಪದ್ಮಾವತಿ, ಲಕ್ಷ್ಮೀ.
ಕುಬೇರನ ಪೂಜೆ ಮಾಡ್ಬೇಕಂದ್ರೆ ಕುಬೇರ.
ಜಸ್ಟ್ ಸಾಕು, ತುಂಬ ಬೇಗ.
ಹೀಗೆ.
ಹಂಗಿರ್ಬೇಡ. ಮಲಯನ ಹತ್ರ ಏಳು ಕೋಟಿ ಸಾಲ ತಗೋ. ಆ ದಿನ ತಿರುಪತಿ ಆ ದೇವ್ರದ್ದು ಹೇಳ್ತಾರೆ. ಸ್ಟೋರಿ ಕೇಳೋದು.
ದೇವಸ್ಥಾನ ಕರ್ಕೊಂಡು ಹೋಗ್ತೀವಿ ನೋಡಿ.
ಆಲ್ಮೋಸ್ಟ್ ಇದು ನಾ ಇದು ನಮ್ಮ ನಮ್ಮ ಮನೆ ದೇವ್ರ.
ಕತೆ ಎಲ್ಲ ಓದಿಕೊಂಡು ನೋಡಿಕೊಂಡೆಲ್ಲ ಬಂದ್ವಿ. ನೆಕ್ಸ್ಟ್ ನಾವು ಸೀದಾ ನಮ್ಮ ವೆಹಿಕಲ್ ಹತ್ತಿರ ಹೋಗಿ ಐಸ್ ಕ್ರೀಮ್ ತಿಂದುಕೊಂಡು ನಾವು ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ವಿ ಪಿರಿಯಾಪಟ್ಟಣ ಸೈಡ್. ಈ ಟ್ರಿಪ್ ಮಾತ್ರ ನಾನು ತುಂಬ ಎಂಜಾಯ್ ಮಾಡಿದೆ. ಫಸ್ಟಿಗೆ ನಾವು ಎಲ್ಲಿಗೆ ಹೋದದ್ದು, ಮಂತ್ರಾಲಯಕ್ಕೆ ಹೋಗಿ ಅದು ಕೂಡ ನಾನು ತುಂಬ ಎಂಜಾಯ್ ಮಾಡಿದ್ದೆ. ದೇವರ ಫಸ್ಟ್ ಟೈಮ್ ಹೋಗುದು ಮಂತ್ರಾಲಯಕ್ಕೆ ಕೂಡ, ಚಿತ್ರದುರ್ಗ ಕೂಡ ತುಂಬ ಖುಷಿಯಾಯಿತು ನನಗೆ. ಈ ಟ್ರಿಪ್ ಮಾತ್ರ ನಾನು ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಖುಷಿಯಾಗಿದೆ. ರಿಟರ್ನ್ ನಾವು ಹೋಗುವಾಗ ಡ್ಯಾನ್ಸ್ ಮಾಡಿಕೊಂಡು ಮತ್ತು ಎಂಜಾಯ್ ಮಾಡಿಕೊಂಡು ಹೋದ್ವಿ. ಇಷ್ಟೇ ಇವತ್ತಿನ ಲಾಗ್. ಇಲ್ಲಿಗೆ ನಾನು ಈ ಟ್ರಿಪ್ ಲಾಗ್ ಎಂಡ್ ಮಾಡ್ತೇನೆ. ಯಾರಿಗೆಲ್ಲ ನನ್ನ ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ರಾಮ್ ರಾಮ್.